Hi friends, welcome to Hema's cook book. ಇವತ್ತು ನಾನು ಹೋಟೆಲ್ ಸ್ಟೈಲ್ನಲ್ಲಿ ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ನೀವು ತೆಂಗಿನಕಾಯಿ ಚಟ್ನಿನ ಬೇರೆ ಬೇರೆ ರೀತಿ ಮಾಡ್ಬೋದು, ಆದರೆ ಈ ರೀತಿ ಒಂದ್ಸಲಿ ಮಾಡಿ ನೋಡಿ, ಎಕ್ಸಾಕ್ಟ್ ಹೋಟೆಲ್ ಟೇಸ್ಟೇ ಇರುತ್ತೆ. ಇದಕ್ಕೆ ಸ್ವಲ್ಪ ಪುದೀನ ಅಂದರೆ ಹನ್ನೆರಡರಿಂದ ಹದಿನೈದು ಎಲೆ, ಕಾಲು ಇಂಚ್ ಶುಂಠಿ, ಏಳರಿಂದ ಎಂಟು ಹಸಿಮೆಣಸಿನಕಾಯಿ, ಸಣ್ಣ ಈರುಳ್ಳಿ, ಎರಡು ಚಿಟಿಕೆ ಜೀರಿಗೆ ಅಂದಾಜು ಹದಿನೈದರಿಂದ ಇಪ್ಪತ್ತು ಕಾಳು, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಅಂದಾಜು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು, ಒಂದು ಬೌಲ್ ಅಂದರೆ ಅರ್ಧ ಚಿಪ್ಪು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಬರೀ ಬಿಳಿ ತುರಿ ಮಾತ್ರ ತುರ್ಕೋಬೇಕು. ಹುರಿಗಡಲೆ ಅರ್ಧ ಬೌಲ್ ಮತ್ತು ಒಂದು ಚಿಕ್ಕ ಕಪ್ನಲ್ಲಿ ಹಾಲು ತೊಗೊಂಡಿದ್ದೀನಿ. ಹಾಲು ಅಂದರೆ ನಾನಿಲ್ಲಿ ಕಾಯಿಸದೇ ಇರೋ ಹಾಲು ತೊಗೊಂಡಿದ್ದೀನಿ. ಕಾಯಿಸಿರೋ ಹಾಲು ಕೂಡ ಹಾಕ್ಕೋಬೋದು, ಬಟ್ ರಿಯಲ್ ಟೇಸ್ಟ್ ಬೇಕು ಅಂದರೆ ರಾ ಮಿಲ್ಕೆ ಹಾಕ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ಬಿಟ್ಟು ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕಿರೋ ಇಷ್ಟು ಪದಾರ್ಥಗಳನ್ನ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನುಣ್ಣಗಾದ್ಮೇಲೆ ಈಗ ಹುರ್ಗಡ್ಲೆ ಸೇರಿಸ್ಕೋಬೇಕು. ಮೊದಲೇ ಹುರ್ಗಡ್ಲೆ ಸೇರಿಸ್ಕೊಂಡ್ಬಿಟ್ರೆ ಫೈನ್ ಪೇಸ್ಟ್ ಆಗಿಬಿಡುತ್ತೆ. ಹೋಟೆಲ್ ಚಟ್ನಿ ಸ್ವಲ್ಪ ತರಿ ತರಿಯಾಗಿರುತ್ತೆ. ಸೊ ಹುರ್ಗಡ್ಲೆ ಹಾಕಿದ್ಮೇಲೆ ಜಾಸ್ತಿ ನುಣ್ಣಗೆ ಮಾಡ್ಕೋಬಾರ್ದು. ಚಟ್ನಿ ಸ್ವಲ್ಪ ತರಿ ತರಿ ಇದ್ದರೆ ಚೆಂದ. ಈಗ ಉಪ್ಪು ಸರಿ ಇದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ಈಗ ಒಗ್ಗರಣೆ. ಮೊದಲಿಗೆ ಕಾದ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನಂತರ ಸಾಸಿವೆ, ಇಂಗು ಬೇಕಾದಲ್ಲಿ ಹಾಕ್ಕೋಬೋದು, ಆಪ್ಷನಲ್, ಬಟ್ ನಾನಿಲ್ಲಿ ಹಾಕ್ತಾಯಿಲ್ಲ. ನಂತರ ಒಣಮೆಣಸಿನ್ಕಾಯಿ ಎರಡು ಹಾಗೂ ಕರಿಬೇವು. ಒಗ್ಗರಣೆ ಸ್ವಲ್ಪ ಆರದ ಮೇಲೆ ಗ್ರೈಂಡ್ ಮಾಡ್ಕೊಂಡಿರೋ ಚಟ್ನಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಶುಂಠಿ ಇವುಗಳನ್ನ ಹಾಕೋವಾಗ ಸ್ವಲ್ಪ ನೋಡಿಕೊಂಡು ಕಮ್ಮಿನೇ ಹಾಕ್ಕೋಬೇಕು. ಕಮ್ಮಿ ಆದರೂ ಪರವಾಗಿಲ್ಲ, ಬಟ್ ಜಾಸ್ತಿ ಆದರೆ ಟೇಸ್ಟ್ ಹಾಗೂ ಫ್ಲೇವರ್ ಎರಡೂ ಚೇಂಜ್ ಆಗಿಬಿಡುತ್ತೆ. ಚಟ್ನಿಗೆ ರಾ Milk ಹಾಕ್ತಿರೋದ್ರಿಂದ ಚಟ್ನಿ ಟೇಸ್ಟ್ ಭಾಳ ಚೆನ್ನಾಗಿರುತ್ತೆ. ಹಸಿ ಹಾಲ್ಗೂ ಕಾಯಿಸಿರೋ ಹಾಲ್ಗೂ ಟೇಸ್ಟ್ನಲ್ಲಾಗಲಿ ಥಿಕ್ನೆಸ್ಸಲ್ಲಾಗಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಆದಷ್ಟು ರಾ ಮಿಲ್ಕೆ ಹಾಕ್ಕೊಳ್ಳಿ. ಹಾಗಂತ ಪೂರ್ತಿ ಚಟ್ನಿ ಹಾಲಲ್ಲೇ ಮಾಡ್ಕೋಬೇಕು ಅಂತಿಲ್ಲ. ಸೆಕೆಂಡ್ ಟೈಮ್ ಗ್ರೈಂಡ್ ಮಾಡ್ಕೊಳ್ಳೋವಾಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೋಬೋದು. ಖಂಡಿತ ಈ ರೀತಿ ಒಂದ್ಸಲ ಚಟ್ನಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ತುಂಬ ಇಷ್ಟ ಆಗುತ್ತೆ. Thanks for watching. Please subscribe ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಬಾಯ್.